ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಜಿಯೋಗ್ರಫಿ ಕ್ವಶನ್ನ ತೆಗೆದುಕೊಂಡು ಬಂದಿದ್ದೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ವಿಸ್ತೀರ್ಣದ ದೃಷ್ಟಿಯಿಂದ ಆರನೇ ಅತಿ ದೊಡ್ಡ ದೇಶ ಯಾವುದು? ಸಾಮಾನ್ಯವಾಗಿ ವಿಸ್ತೀರ್ಣದ ದೃಷ್ಟಿಯಿಂದ ಅತಿ ದೊಡ್ಡ ದೇಶ ಅಥವಾ ಚಿಕ್ಕ ದೇಶ ಈ ರೀತಿ ಕೇಳ್ತಾರೆ. ಬಟ್ ಇಲ್ಲಿ ಆರನೇ ಅತಿ ದೊಡ್ಡ ದೇಶ ಅಂತೇಳಿ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ Australia. Option D is the right answer. Australia ವಿಸ್ತೀರ್ಣ ದೃಷ್ಟಿಯಲ್ಲಿ ಆರನೇ ಅತಿ ದೊಡ್ಡ ದೇಶವಾಗಿದೆ. ಒಂದೊಂದಾಗಿ ನೋಡ್ತಾ ಹೋದರೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ದೇಶ ಯಾವುದು ಕೇಳಿದ್ರೆ ರಷ್ಯಾ. ರಷ್ಯಾ ನಂತರ ಕೆನಡಾ ಬರುತ್ತೆ. ಕೆನಡಾ ನಂತರ ಮೂರನೇ ಸ್ಥಾನದಲ್ಲಿ ಚೀನಾ ಬರುತ್ತೆ. ನಾಲ್ಕನೇ ಸ್ಥಾನದಲ್ಲಿ USA America ಬರುತ್ತೆ. ಐದನೇ ಸ್ಥಾನದಲ್ಲಿ ಬ್ರೆಜಿಲ್ ಬರುತ್ತೆ. ಆರನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ. ಈಗ ಹೇಳಿದಾಗೆ ಆರನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಬರುತ್ತೆ. ಆಸ್ಟ್ರೇಲಿಯಾ ನಂತರ ಏಳನೇ ಸ್ಥಾನದಲ್ಲಿರುವಂಥದ್ದು ಭಾರತ. ಸೊ ಎಕ್ಸಾಮಲ್ಲಿ ಫಸ್ಟ್ ಅತಿ ಹೆಚ್ಚು ವಿಸ್ತೀರ್ಣ ಹೊಂದಿರುವ ದೇಶ ಯಾವುದು ಕೇಳಿದ್ರೆ ರಷ್ಯಾ ಗೊತ್ತಿರಲಿ. ಮತ್ತು ಈ ಒಂದು ಆರ್ಡರ್ ಗೊತ್ತಿಲ್ಲ ನಿಮಗೆ, Russia, Canada, China, USA, Brazil, Australia ಮತ್ತು ಭಾರತ. ಇನ್ನೊಂದು ರೀತಿ ಪ್ರಶ್ನೆ ಕೇಳ್ಬೋದು, ವಿಶ್ವದ ಎಂಟನೇ ಅತಿ ದೊಡ್ಡ ದೇಶ, ವಿಸ್ತೀರ್ಣದಲ್ಲಿ ಎಂಟನೇ ಅತಿ ದೊಡ್ಡ ದೇಶ ಯಾವುದು ಕೇಳಿದ್ರೆ ಭಾರತದ ನಂತರ ಈ ರೀತಿ ಕೂಡ ಕೇಳ್ತಾರೆ. ಭಾರತದ ನಂತರ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ದೇಶ ಯಾವುದು ಕೇಳಿದ್ರೆ ಗೊತ್ತಿರಲಿ, ಅರ್ಜೆಂಟೈನಾ. ಸೊ ಅರ್ಜೆಂಟೈನಾ ವಿಶ್ವದ ಎಂಟನೇ ಅತಿ ದೊಡ್ಡ ದೇಶ ವಿಸ್ತೀರ್ಣವನ್ನು ನೋಡಿದಾಗ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕೃಷಿ ಭೂಮಿಯನ್ನು ಹೊಂದಿರುವ ದೇಶ ಯಾವುದು? ಸರಿಯಾದ ಉತ್ತರ Bharat. Option A is the right answer. ಭಾರತದ ನಂತರ ಅಮೇರಿಕ, ಅಮೇರಿಕದ ನಂತರ ಚೀನಾ ಅತಿ ಹೆಚ್ಚು ಕೃಷಿ ಭೂಮಿಯನ್ನು ಹೊಂದಿದೆ. ವಿಶ್ವ ಪ್ರಸಿದ್ಧ ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತೆ? ಸೊ ಹಾರ್ನ್ಬಿಲ್ ಫೆಸ್ಟಿವಲ್ ಬಗ್ಗೆ ಹೇಳೋದಾದರೆ ಹಾರ್ನ್ಬಿಲ್ ಎನ್ನುವಂಥ ಪಕ್ಷಿಯ ನೆನಪಿಗೆ, ಹಾರ್ನ್ಬಿಲ್ ಎನ್ನುವಂತಹ ಪಕ್ಷಿಯನ್ನು ಸ್ಮರಿಸಿಕೊಂಡು ಈ ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನು ಆಚರಣೆ ಮಾಡಲಾಗುತ್ತೆ. ಸೊ ಇದು ನಾಗಾಲ್ಯಾಂಡ್ನಲ್ಲಿ ಆಚರಿಸುವಂತಹ ವಿಶ್ವ ಪ್ರಸಿದ್ಧ ಮಹೋತ್ಸವ ಅಥವಾ ಉತ್ಸವವಾಗಿದೆ. ಈ ಕೆಳಗಿನ ಯಾವ ದೇಶವನ್ನು ಲ್ಯಾಂಡ್ ಆಫ್ ಥಂಡರ್ ಬೋಲ್ಟ್ ಅಂತ ಕರೀತಾರೆ? ಲ್ಯಾಂಡ್ ಆಫ್ ಥಂಡರ್ ಬೋಲ್ಟ್ ಎಂದು ಹೆಸರಾದಂತಹ ದೇಶ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಭೂತಾನ್. ಭೂತಾನನ್ನು ಲ್ಯಾಂಡ್ ಆಫ್ ಥಂಡರ್ ಬೋಲ್ಟ್ ಅಂತ ಕರೀತಾರೆ. ಈ ರೀತಿ ಅನೇಕ ದೇಶಗಳಿಗೆ ಬೇರೆ ಬೇರೆ ಬಿರುದುಗಳಿದೆ, ಬೇರೆ ಬೇರೆ ಹೆಸರುಗಳಿದೆ. ಸೊ ಒಂದೊಂದಾಗಿ ನೋಡ್ತಾ ಹೋದರೆ ಈಜಿಪ್ಟ್ ತುಂಬ ಫೇಮಸ್, ಇದು ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಈಜಿಪ್ಟಿಗೆ ಏನಂತ ಕರೀತಾರೆ? ನೈಲ್ ನದಿಯ ವರಪ್ರಸಾದ.
ಈಜಿಪ್ಟ್ ನೈಲ್ ನದಿಯ ವರಪ್ರಸಾದ. ಇನ್ನು ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾವನ್ನು ಲ್ಯಾಂಡ್ ಆಫ್ ಗೋಲ್ಡನ್ ಫ್ರೀಸ್ ಅಂತ ಕರೀತಾರೆ. Land of golden trees. Australia ನಂತರ ಜಪಾನ್. ಜಪಾನನ್ನು ಲ್ಯಾಂಡ್ ಆಫ್ ರೈಸಿಂಗ್ ಸನ್ ಅಂತ ಕರೀತಾರೆ. ಲ್ಯಾಂಡ್ ಆಫ್ ರೈಸಿಂಗ್ ಸನ್, ಸೂರ್ಯೋದಯದ ನಾಡು ಅಂತ ಕರೀತಾರೆ. ಪ್ರಪಂಚದಲ್ಲಿ ಅತಿ ಬೇಗನೆ ಬೆಳಕು ಬಿಡುವಂತಹ ಅಥವಾ ಸೂರ್ಯೋದಯ ಆಗೋದು ಜಪಾನಲ್ಲಿ. ಇನ್ನು ಭಾರತವನ್ನು ನೋಡಿದ್ರೆ ಭಾರತದಲ್ಲಿ ಮೊದಲಿಗೆ ಸೂರ್ಯೋದಯ ಎಲ್ಲಿ ಆಗುತ್ತೆ ಕೇಳಿದ್ರೆ ಅರುಣಾಚಲ್ ಪ್ರದೇಶ. ಇದು ಗೊತ್ತಿರಲಿ ನಿಮಗೆ, ಅರುಣಾಚಲ್ ಪ್ರದೇಶ್. ಅಥವಾ ಭಾರತದ ಅತ್ಯಂತ ಪೂರ್ವದ ರಾಜ್ಯ ಯಾವುದು ಕೇಳಿದ್ರೆ ಅರುಣಾಚಲ್ ಪ್ರದೇಶ್. ಅರುಣಾಚಲ್ ಪ್ರದೇಶದಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯೋದಯ ಆಗುವಂಥದ್ದು. ಇನ್ನು ಥೈಲ್ಯಾಂಡ್, ಥೈಲ್ಯಾಂಡ್ ಏನಂತ ಕರಿತೀವಿ ಕೇಳಿದ್ರೆ ಲ್ಯಾಂಡ್ ಆಫ್ ವೈಟ್ ಎಲಿಫೆಂಟ್, ಬಿಳಿ ಆನೆಗಳ ನಾಡು. ನೋಡಿ, Bhutan land of thunderbolt, Egypt Nile ನದಿಯ ವರಪ್ರಸಾದ, Australia land of golden trees, Japan land of rising sun, Arunachal Pradesh ಕೂಡ land of rising sun in India. ಇನ್ನು ಥೈಲ್ಯಾಂಡ್ ಬಿಳಿ ಆನೆಗಳ ನಾಡು. ಎಷ್ಟು ರಾಜ್ಯಗಳು ನೇಪಾಳದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತವೆ? ಸರಿಯಾದ ಉತ್ತರ ಆಪ್ಷನ್ ಬಿ, 5 ರಾಜ್ಯಗಳು. 5 ರಾಜ್ಯಗಳು ನೇಪಾಳದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಈ ಕೆಳಗಿನ ಯಾವ ಬೆಳೆಯು ಪ್ರಮುಖ ಖಾರಿಫ್ ಬೆಳೆಯಾಗಿದೆ? ಸರಿಯಾದ ಉತ್ತರ ಹತ್ತಿ. ಹತ್ತಿ ಪ್ರಮುಖ ಖಾರಿಫ್ ಬೆಳೆಯಾಗಿದ್ದು ಹತ್ತಿಯನ್ನು ಪ್ರಮುಖವಾಗಿ ಪಂಜಾಬ್, ಹರಿಯಾಣ, ರಾಜಸ್ಥಾನಲ್ಲಿ ಬೆಳೆಯಲಾಗುತ್ತೆ. ಭೂಮಿಯ ಅತ್ಯಂತ ಮೇಲಿನ ಪದರ ಯಾವುದು? ಸರಿಯಾದ ಉತ್ತರ ಕ್ರಸ್ಟ್. ಭೂಮಿಯ ಅತ್ಯಂತ ಮೇಲಿನ ಪದರ ಯಾವುದು ಕೇಳಿದ್ರೆ crust. Option C is the right answer. ಭಾರತದ ಅತಿ ಉದ್ದವಾದ ನೀರಾವರಿ ಕಾಲುವೆ ಯಾವುದು? ಸರಿಯಾದ ಉತ್ತರ ಇಂದಿರಾ ಗಾಂಧಿ ಕೆನಲ್ ಅಥವಾ Indira Gandhi channel. So Indira Gandhi channel ಭಾರತದ ಅತ್ಯಂತ ಉದ್ದವಾದ ನೀರಾವರಿ ಕಾಲುವೆಯಾಗಿದ್ದು ಈ ಕಾಲುವೆ ಪಂಜಾಬ್ನ ಹಾರಿಕೆ ಬ್ಯಾರೇಜ್ನಿಂದ ಎಲ್ಲಿವರೆಗೆ ಇದೆ ಕೇಳಿದ್ರೆ ಇದು ರಾಜಸ್ಥಾನದ ಥಾರ್ ಮರುಭೂಮಿವರೆಗೆ.
ರಾಜಸ್ಥಾನದ ಥಾರ್ ಮರುಭೂಮಿವರೆಗೆ ಇರುವಂಥದ್ದು. ಭಾರತದ ಅತ್ಯಂತ ಉದ್ದವಾದ ನೀರಾವರಿ ಚಾನಲ್ ಇದು, ನೀರಾವರಿ ಕಾಲುವೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಪಾರ್ಕ್ ಆಫ್ ಫ್ಲವರ್ ಎಂಬ ನ್ಯಾಷನಲ್ ಪಾರ್ಕ್ ಇದೆ? ಪಾರ್ಕ್ ವ್ಯಾಲ್ಯೂ ಆಫ್ ಫ್ಲವರ್ ಎನ್ನುವಂಥ ಪಾರ್ಕ್ ಇದೆ. ಸರಿಯಾದ ಉತ್ತರ ಉತ್ತರಾಖಂಡದಲ್ಲಿ. ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ ಇರುವಂಥದ್ದು ಇದು. ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ ಪಾರ್ಕ್ ವ್ಯಾಲ್ಯೂ ಆಫ್ ಫ್ಲವರ್ ಎನ್ನುವಂತಹ ನ್ಯಾಷನಲ್ ಪಾರ್ಕ್ ಇದೆ. ಇನ್ನು ನ್ಯಾಷನಲ್ ಪಾರ್ಕ್ ಬಗ್ಗೆ ಹೇಳೋದಾದರೆ ಭಾರತದ ಮೊದಲ ನ್ಯಾಷನಲ್ ಪಾರ್ಕ್, ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಅಥವಾ first national park in India ಯಾವುದು ಕೇಳಿದ್ರೆ Jim Corbett National Park. Jim Corbett National Park ಅಥವಾ ರಾಷ್ಟ್ರೀಯ ಉದ್ಯಾನವನ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇದನ್ನು 1936ರಲ್ಲಿ ನಿರ್ಮಿಸಲಾಯಿತು ಅಥವಾ ಸ್ಥಾಪಿಸಲಾಯಿತು ಅಥವಾ ಘೋಷಿಸಲಾಯಿತು. ಈಗ ಇದರ ಹೆಸರನ್ನು ಜಿಮ್ ಕಾರ್ಬೆಟ್ ಅನ್ನೋದಿಲ್ಲ, ಪ್ರಸ್ತುತ ಇದರ ಹೆಸರು ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತ ಇಟ್ಟಿದ್ದಾರೆ. ರಾಮಗಂಗಾ ನ್ಯಾಷನಲ್ ಪಾರ್ಕ್ ಪ್ರಸ್ತುತ ಇದರ ಹೆಸರು. ಡೆಕ್ಕನ್ ಪಾಸಸ್ ಈ ಕೆಳಗಿನ ಯಾವ ಎರಡು ದೇಶಗಳ ನಡುವೆ ಇದೆ? ಸರಿಯಾದ ಉತ್ತರ ಡೆಕ್ಕನ್ ಪಾಸಸ್ ಇದೆಯಲ್ಲ, ಇದು ಯಾವ ಎರಡು ಪ್ರದೇಶಗಳ ಮಧ್ಯೆ ಇದೆ ಕೇಳಿದ್ರೆ ದಕ್ಷಿಣ ಅಂಡಮಾನ್ ಮತ್ತು Little Andaman. Option D is the right answer. ಚಂದ್ರಗ್ರಹಣವು ಈ ಕೆಳಗಿನ ಯಾವ ದಿನದಂದು ಆಗುತ್ತೆ? ಸರಿಯಾದ ಉತ್ತರ ಹುಣ್ಣಿಮೆಯ ದಿನ, full moon day. Full moon day ಏನಾಗುತ್ತೆ ಕೇಳಿದ್ರೆ ಚಂದ್ರಗ್ರಹಣ ಆಗುವಂಥದ್ದು. ಈ ಕೆಳಗಿನ ಯಾವ ಬೆಳೆಯು ಅಧಿಕ ನೀರನ್ನು ಬಯಸುತ್ತೆ, ಹೆಚ್ಚು ವಾಟರ್ ಫೆಸಿಲಿಟಿ ಬೇಕಾಗುತ್ತೆ ಅಂತ? ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬು. ಕಬ್ಬಿಗೆ ಅತಿ ಹೆಚ್ಚು ನೀರಿನ ಅಂಶ ಬೇಕಾಗುತ್ತೆ. ಇನ್ನು ಪ್ರಪಂಚದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಉತ್ಪಾದಿಸುವ ದೇಶ ಯಾವುದು ಕೇಳಿದ್ರೆ Bharat. Bharat highest producer of sugar cane. Bharat ಪ್ರಪಂಚದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಬೆಳೆಯಿದ್ರೆ ಎರಡನೇ ಸ್ಥಾನದಲ್ಲಿ ಬ್ರೆಜಿಲ್ ಇದೆ. ಇನ್ನು ಭಾರತದಲ್ಲಿ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಕಬ್ಬನ್ನು ಬೆಳೆಯಲಾಗುತ್ತೆ, UPಯಲ್ಲಿ. ಯಾವ ರಾಜ್ಯದಲ್ಲಿ ಗೋಲ್ಡನ್ ಟೆಂಪಲ್ ಇದೆ? ಗೋಲ್ಡನ್ ಟೆಂಪಲ್ ಇರೋದು ಎಲ್ಲಿ ಕೇಳಿದ್ರೆ ಪಂಜಾಬ್ನಲ್ಲಿ. Option A is the right answer. ಪಂಜಾಬ್ನಲ್ಲಿ ಗೋಲ್ಡನ್ ಟೆಂಪಲ್ ಇರುವಂಥದ್ದು. ಇದಕ್ಕೆ ಇನ್ನೊಂದು ಹೆಸರಿದೆ ಹರ್ಮಿಂದರ್ ಸಾಹಿಬ್.
ಹರ್ಮಿಂದರ್ ಸಾಹಿಬ್ ಎನ್ನುವಂಥ ಇನ್ನೊಂದು ಹೆಸರು ಕೂಡ ಇದೆ ಗೋಲ್ಡನ್ ಟೆಂಪಲ್ಗೆ. ಸೊ ಗೋಲ್ಡನ್ ಟೆಂಪಲ್ ಪಂಜಾಬ್ನ ಅಮೃತಸರದಲ್ಲಿ ಇರುವಂಥದ್ದು. ಸಿಖ್ಖರ ಪವಿತ್ರ ಕ್ಷೇತ್ರ ಇದು. ಭಾರತದ ಅತ್ಯಂತ ಹಳೆಯ ತೈಲ ಶುದ್ಧೀಕರಣ ಘಟಕ ಯಾವುದು? ಸರಿಯಾದ ಉತ್ತರ ಅಸ್ಸಾಂನ Digboi. Option is the right answer. ಅಸ್ಸಾಂನ ದಿಗ್ಬಾಯಿ 1901ರಲ್ಲಿ ಸ್ಥಾಪನೆ ಮಾಡಲಾಯಿತು. ಸೊ ಇದು ಭಾರತದ ಅತ್ಯಂತ ಹಳೆಯ ತೈಲ ಶುದ್ಧೀಕರಣ ಘಟಕವಾಗಿದೆ. ಸೊ ಇನ್ನಿತರ ತೈಲ ಶುದ್ಧೀಕರಣ ಘಟಕಗಳ ಬಗ್ಗೆ ನೋಡೋದಾದರೆ ರಾಮನಗರ ತೈಲ ಶುದ್ಧೀಕರಣ ಘಟಕ, ರಾಮನಗರ ತೈಲ ಶುದ್ಧೀಕರಣ ಘಟಕ ಎಲ್ಲಿದೆ ಕೇಳಿದ್ರೆ ಇದು ಗುಜರಾತಲ್ಲಿ ಇರುವಂಥದ್ದು. ಇನ್ನು ಅದನ್ನು ಬಿಟ್ಟರೆ ಕೊಚ್ಚಿ ತೈಲ ಶುದ್ಧೀಕರಣ ಘಟಕ ಎಲ್ಲಿದೆ ಕೇಳಿದ್ರೆ ಇದು ಕೇರಳದಲ್ಲಿ ಇದೆ. ಪ್ಯಾರಾದೀಪ್ ತೈಲ ಶುದ್ಧೀಕರಣ ಘಟಕ ಇದೆಲ್ಲಿದೆ ಕೇಳಿದ್ರೆ ಒಡಿಸ್ಸಾದಲ್ಲಿದೆ. ಹಲ್ದಿಯಾ ತೈಲ ಶುದ್ಧೀಕರಣ ಘಟಕ ಇದು ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಲಲ್ಲಿದೆ. ಬಿನಾ ತೈಲ ಶುದ್ಧೀಕರಣ ಘಟಕ ಮಧ್ಯಪ್ರದೇಶದಲ್ಲಿದೆ. ಬರೌನಿ ತೈಲ ಶುದ್ಧೀಕರಣ ಘಟಕ, ಬರೌನಿ ತೈಲ ಶುದ್ಧೀಕರಣ ಘಟಕ ಬಿಹಾರದಲ್ಲಿದೆ. ಸೊ ಇವು ಪ್ರಮುಖವಾದ ತೈಲ ಶುದ್ಧೀಕರಣ ಘಟಕಗಳು. ನೋಡಿ, ಅಸ್ಸಾಂನ ದಿಗ್ಬಾಯಿ ಇದು, ರಾಮನಗರ ತೈಲ ಶುದ್ಧೀಕರಣ ಘಟಕ ಗುಜರಾತ್, ಕೊಚ್ಚಿ ತೈಲ ಶುದ್ಧೀಕರಣ ಘಟಕ ಕೇರಳ, ಪ್ಯಾರಾದೀಪ್ ತೈಲ ಶುದ್ಧೀಕರಣ ಘಟಕ ಒಡಿಸ್ಸಾ, ಹಲ್ದಿಯಾ ತೈಲ ಶುದ್ಧೀಕರಣ ಘಟಕ ಪಶ್ಚಿಮ ಬಂಗಾಳ, ಬಿನಾ ತೈಲ ಶುದ್ಧೀಕರಣ ಘಟಕ ಮಧ್ಯಪ್ರದೇಶ್ ಮತ್ತು ಬರೌನಿ ತೈಲ ಶುದ್ಧೀಕರಣ ಘಟಕ ಬಿಹಾರ. ಇವು ಭಾರತದ ಪ್ರಮುಖ ತೈಲ ಶುದ್ಧೀಕರಣ ಘಟಕಗಳು. ಇದರಲ್ಲಿ ಅತ್ಯಂತ ಹಳೆಯದು ಯಾವುದು ಕೇಳಿದ್ರೆ ಅಸ್ಸಾಂನ ದಿಗ್ಬಾಯಿ. ಸ್ಪೇನ್ ಮತ್ತು ಮೊರೊಕೊ ದೇಶಗಳನ್ನು ವಿಂಗಡಿಸುವ ಜಲಸಂಧಿ ಯಾವುದು? ಯಾವ ಜಲಸಂಧಿ ಸ್ಪೇನ್ ಮತ್ತು ಮೊರೊಕೊ ದೇಶಗಳನ್ನ ಬೇರೆ ಬೇರೆ ಮಾಡುತ್ತೆ ಅಂತ? ಸರಿಯಾದ ಉತ್ತರ ಗಿಬ್ರಾಲ್ಟರ್ ಜಲಸಂಧಿ. Option C is the right answer, Gibraltar ಜಲಸಂಧಿ. ಪ್ರಪಂಚದ ಅತ್ಯಂತ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ನೈಲ್ ನದಿ. ನೈಲ್ ನದಿ ಈಜಿಪ್ಟ್ನಲ್ಲಿ ಉಗಮಿಸುತ್ತೆ, ಈಜಿಪ್ಟ್ನಲ್ಲಿ ಹರಿಯುತ್ತೆ. ಈಜಿಪ್ಟ್ ಜೊತೆಗೆ ಇನ್ನಿತರ 10 ಆಫ್ರಿಕಾ ದೇಶಗಳೊಂದಿಗೆ ಹರಿಯುವಂಥದ್ದು ಇದು ನೈಲ್ ನದಿ. ಸೊ ನೈಲ್ ನದಿಯ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ ನೈಲ್ ನದಿಯ ಉಪನದಿಗಳು ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ನೈಲ್ ನದಿಯ ಉಪನದಿಗಳು ಪ್ರಮುಖವಾಗಿ 3 ಉಪನದಿಗಳಿದ್ದಾವೆ. ಒಂದು ವೈಟ್ ನೈಲ್, ಇನ್ನೊಂದು ಬ್ಲೂ ನೈಲ್, ಇನ್ನೊಂದು ಅಕಬಾರ. ಅಕಬಾರ ಎನ್ನುವಂತಹ ಉಪನದಿಗಳು ನೈಲ್ ನದಿಯ ಪ್ರಮುಖ ಉಪನದಿಗಳಾಗಿವೆ. ವಿಶ್ವವಿಖ್ಯಾತ ತಾಜ್ ಮಹಲ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು. ತಾಜ್ ಮಹಲ್ ಉತ್ತರ ಪ್ರದೇಶದಲ್ಲಿದೆ. ತಾಜ್ ಮಹಲನ್ನು ಕಟ್ಟಿಸಿದ್ದು ಯಾರು ಕೇಳಿದ್ರೆ ಶಹಜಹಾನ್. ತಾಜ್ ಮಹಲ್ ಕಟ್ಟಿಸಿದವರು ಶಹಜಹಾನ್. ತಾಜ್ ಮಹಲ್ ಶಹಜಹಾನ್ ಯಾರ ಹೆಸರಲ್ಲಿ ಕಟ್ಟಿದ ಕೇಳಿದ್ರೆ ಮುಮ್ತಾಜ್ ಮಹಲ್. ಮುಮ್ತಾಜ್ ಮಹಲ್ ಅಥವಾ ಮುಮ್ತಾಜ್ ಬೇಗಂಗಳ ಹೆಸರಲ್ಲಿ ಶಹಜಹಾನ್ ತಾಜ್ ಮಹಲನ್ನು ಕಟ್ಟಿಸ್ತಾನೆ. ಭಾರತದಲ್ಲಿ ಅತ್ಯಂತ ವಿಶಾಲ ಪ್ರದೇಶದಲ್ಲಿ ಹರಡಿರುವ ಮಣ್ಣಿನ ವಿಧ ಯಾವುದು? ಸರಿಯಾದ ಉತ್ತರ ಮೆಕ್ಕಲು ಮಣ್ಣು. Option is the right answer. ಅತಿ ಹೆಚ್ಚು ಕಂಡುಬರುವಂಥ ಮಣ್ಣಿದು ಮೆಕ್ಕಲು ಮಣ್ಣು ಭಾರತದಲ್ಲಿ. ಭಾರತದ ಒಟ್ಟು ಕೃಷಿ ಭೂಮಿಯ 40% ಮೆಕ್ಕಲು ಮಣ್ಣು ಇದೆ ಅಂತ ಹೇಳಲಾಗುತ್ತೆ. ಮೆಕ್ಕಲು ಮಣ್ಣಿನಲ್ಲಿ ಬಹಳ ಪ್ರಮುಖವಾಗಿ ಗೋಧಿ, ಕಬ್ಬು ಮತ್ತು ಬೇಳೆಕಾಳುಗಳನ್ನು ಬೆಳೆಯಲಾಗುತ್ತೆ. ಯಾವ ದೇಶವು ಒಂದಕ್ಕಿಂತ ಹೆಚ್ಚು ಟೈಮ್ ಝೋನನ್ನು ಹೊಂದಿದೆ? ಸರಿಯಾದ ಉತ್ತರ France. Option B is the right answer. ಫ್ರಾನ್ಸ್ಗೆ ಒಂದಕ್ಕಿಂತ ಹೆಚ್ಚು ಟೈಮ್ ಝೋನ್ಗಳಿವೆ. ತಾರಾಪುರ ಅಣುವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರದಲ್ಲಿ ಇರುವಂಥದ್ದು. ಮಹಾರಾಷ್ಟ್ರದಲ್ಲಿ ತಾರಾಪುರ ಅಣುವಿದ್ಯುತ್ ಸ್ಥಾವರ ಇದೆ. ಹಾಗಾದರೆ ಇನ್ನಿತರ ಅಣು ವಿದ್ಯುತ್ ಸ್ಥಾವರಗಳ ಬಗ್ಗೆ ನೋಡ್ತಾ ಹೋದರೆ ಪ್ರಮುಖವಾಗಿ ಕಾಕ್ರಾಪಾರ ಅಣುವಿದ್ಯುತ್ ಸ್ಥಾವರ. ಕಾಕ್ರಾಪಾರ ಅಣು ವಿದ್ಯುತ್ ಸ್ಥಾವರ ಎಲ್ಲಿದೆ ಕೇಳಿದ್ರೆ ಇದು ಕಾಕ್ರಾಪಾರ ಇರೋದು ಗುಜರಾತಲ್ಲಿ. ಇನ್ನು ಕಲ್ಪಕಂ ಅಣುವಿದ್ಯುತ್ ಸ್ಥಾವರ ಇರೋದು ತಮಿಳುನಾಡಲ್ಲಿ. ಅಣುವಿದ್ಯುತ್ ಸ್ಥಾವರಗಳ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಎಕ್ಸಾಮಲ್ಲಿ ಕ್ವಶನನ್ನು. ಇನ್ನು ನರೋರ ಇರೋದು UP ಅಥವಾ ಉತ್ತರ ಪ್ರದೇಶದಲ್ಲಿ. ಕೈಗಾ ತುಂಬ ಫೆಮಿಲಿಯರ್ ನಮಗಿದು, ಕರ್ನಾಟಕದಲ್ಲಿದೆ ಇದು. ಕೈಗಾ ಅಣುವಿದ್ಯುತ್ ಸ್ಥಾವರ ಇರೋದು ಕರ್ನಾಟಕದಲ್ಲಿ. ಇನ್ನು ಕುಂಡಕೋಣಂ ಇರೋದೆಲ್ಲಿ ಕೇಳಿದ್ರೆ ತಮಿಳುನಾಡಲ್ಲಿ.
ನೋಡಿ, ಮಹಾರಾಷ್ಟ್ರದ ತಾರಾಪುರ, ಗುಜರಾತ್ನ ಕಾಕ್ರಾಪಾರ, ತಮಿಳುನಾಡಿನ ಕಲ್ಪಕಂ, ಉತ್ತರ ಪ್ರದೇಶದ ನರೋರ, ಕರ್ನಾಟಕದ ಕೈಗಾ ಮತ್ತು ತಮಿಳುನಾಡಿನ ಕುಂಡಕೋಣಂ ಭಾರತದ ಪ್ರಮುಖ ಅಣು ವಿದ್ಯುತ್ ಸ್ಥಾವರಗಳಾಗಿವೆ. ಕೋನಾರ್ಕ್ ಸೂರ್ಯ ಟೆಂಪಲ್, ಕೋನಾರ್ಕ್ ಸೂರ್ಯ ದೇವಾಲಯ ಇದೆಯಲ್ಲ, ಸನ್ ಟೆಂಪಲ್ ಆಫ್ ಕೋನಾರ್ಕ್, ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒಡಿಸ್ಸಾದಲ್ಲಿ ಇರುವಂಥದ್ದು. Option D is the right answer. ಇದನ್ನು 13ನೇ ಶತಮಾನದಲ್ಲಿ ಕಟ್ಟಿಸಲಾಯಿತು. 13ನೇ ಶತಮಾನದಲ್ಲಿ ಕಟ್ಟಿಸಲಾಯಿತು. ಇದರ ಪ್ರಮುಖ ಅಂಶ ಏನು ಕೇಳಿದ್ರೆ ಇದೊಂದು ಸೂರ್ಯ ದೇವಾಲಯವಾಗಿದೆ. ಭಾರತದ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಯಾವುದು? ಸರಿಯಾದ ಉತ್ತರ Shivana Samudram. Option A is the right answer. ಭಾರತದ ಅತಿ ಹೆಚ್ಚು ಹೈಡ್ರೋ ಎಲೆಕ್ಟ್ರಿಕ್ ಉತ್ಪಾದನೆ ಮಾಡುವಂಥ ಪವರ್ ಪಾಯಿಂಟ್ ಯಾವುದು ಕೇಳಿದ್ರೆ ತೆಹರಿ. ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಪರಿಯೋಜನೆ ಯಾವ ನಗರಗಳನ್ನು ಜೋಡಿಸುತ್ತೆ? ಸರಿಯಾದ ಉತ್ತರ ಎಲ್ಲವೂ ಕೂಡ. ಏನಿದು ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಯೋಜನೆ ಅಂತ ಪರಿಯೋಜನೆ ಅಂತ ಕೇಳಿದ್ರೆ ಇದು ಪ್ರಮುಖವಾಗಿ ಸ್ವರ್ಣ ಚತುರ್ಭುಜ ಪರಿಯೋಜನೆ ಅಂತ ಕರೆಸ್ಕೊಳ್ಳುತ್ತೆ. ಸ್ವರ್ಣ ಚತುರ್ಭುಜ ಪರಿಯೋಜನೆ. ಭಾರತದಲ್ಲಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು? ಸರಿಯಾದ ಉತ್ತರ ಭಾರತದಲ್ಲಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ Rajasthan. Option D is the right answer. ಸ್ನೇಹಿತರ, ಭಾರತದಲ್ಲಿ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದು? ಚಿಕ್ಕ ರಾಜ್ಯ ವಿಸ್ತೀರ್ಣದಲ್ಲಿ ಯಾವುದು ಕೇಳಿದ್ರೆ, ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ರಾಜ್ಯ ಯಾವುದು ಕೇಳಿದ್ರೆ ಗೋವಾ. ಹಾಗಾದರೆ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು ಕೇಳಿದ್ರೆ ಉತ್ತರ ಪ್ರದೇಶ್. ಅತಿ ಹೆಚ್ಚು ಜನಸಂಖ್ಯೆ, ಅತಿ ಹೆಚ್ಚು ಪಾಪ್ಯುಲೇಷನ್ ಅಥವಾ ಜನಸಂಖ್ಯೆ ಇರೋದು ಎಲ್ಲಿ ಕೇಳಿದ್ರೆ ಉತ್ತರ ಪ್ರದೇಶದಲ್ಲಿ. ಅತಿ ಕಡಿಮೆ ಜನಸಂಖ್ಯೆ ಎಲ್ಲಿದೆ ಕೇಳಿದ್ರೆ ಅತಿ ಕಡಿಮೆ ಜನಸಂಖ್ಯೆ ಇರೋದು ಸಿಕ್ಕಿಂನಲ್ಲಿ. ವಿಶೇಷವಾಗಿ ಗಮನಿಸಬೇಕು, ಸಾಮಾನ್ಯವಾಗಿ ವಿಸ್ತೀರ್ಣದಲ್ಲಿ ಕೇಳ್ತಾರೆ ದೊಡ್ಡ ರಾಜ್ಯ ಅಥವಾ ಚಿಕ್ಕ ರಾಜ್ಯ, ಇಲ್ಲ ಜನಸಂಖ್ಯೆಯಲ್ಲಿ ಕೇಳ್ತಾರೆ. ವಿಸ್ತೀರ್ಣದಲ್ಲಿ ಕೇಳಿದ್ರೆ ರಾಜಸ್ಥಾನ ದೊಡ್ಡದು, ಚಿಕ್ಕದು ಗೋವಾ. ಜನಸಂಖ್ಯೆಯಲ್ಲಿ ಕೇಳಿದ್ರೆ ಉತ್ತರ ಪ್ರದೇಶ ದೊಡ್ಡದು ಮತ್ತು ಸಿಕ್ಕಿಂ ಅತಿ ಚಿಕ್ಕ ರಾಜ್ಯ. ವಿಶ್ವಪ್ರಸಿದ್ಧ ದಾಲ್ ಸರೋವರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಜಮ್ಮು ಕಾಶ್ಮೀರದಲ್ಲಿರುವಂಥದ್ದು. ಜಮ್ಮು ಕಾಶ್ಮೀರ್ನ ಶ್ರೀನಗರದಲ್ಲಿದೆ. ಶ್ರೀನಗರದಲ್ಲಿ ವಿಶ್ವಪ್ರಸಿದ್ಧ ದಾಲ್ ಸರೋವರ ಇದೆ. ಕಪ್ಪು ಮಣ್ಣು ಈ ಕೆಳಗಿನ ಯಾವ ಬೆಳೆಗೆ ಅತ್ಯಂತ ಉಪಯುಕ್ತವಾಗಿದೆ? Black soil. ಸರಿಯಾದ ಉತ್ತರ ಇದು ಹತ್ತಿ ಬೆಳೆಗೆ. ಹಾಗಾಗಿ ಇದಕ್ಕೆ ರೆಗೂರ್ ಮಣ್ಣು ಅಥವಾ ಕಪ್ಪು ಹತ್ತಿ ಮಣ್ಣು ಅಂತಲೇ ಕರೀತಾರೆ. ಭಾರತದ ಮೊದಲ ಹತ್ತಿ ಗಿರಣಿಯನ್ನು ಮೊಟ್ಟ ಮೊದಲಿಗೆ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಬಾಂಬೆನಲ್ಲಿ 1854ರಲ್ಲಿ.
1854ರಲ್ಲಿ ಭಾರತದ ಮೊಟ್ಟ ಮೊದಲ ಹತ್ತಿ ಗಿರಣಿಯನ್ನು ಸ್ಥಾಪಿಸಲಾಯಿತು. ಜೋಜಿಲಾ ಪಾಸ್ ಶ್ರೀನಗರವನ್ನು ಯಾವ ಸ್ಥಳದ ಜೊತೆಗೆ ಜೋಡಿಸುತ್ತೆ? ಶ್ರೀನಗರ ಮತ್ತು ಯಾವ ನಗರವನ್ನು ಸೇರಿಸುತ್ತೆ ಕೇಳಿದ್ರೆ ಲೇಹ್, ಲೇಹನ್ನು ಸೇರಿಸುವಂಥದ್ದು. Option D is the right answer. Morocco ದೇಶದ ರಾಜಧಾನಿ ಯಾವುದು? ಸರಿ ಉತ್ತರ ರಬಾಟ್. ರಾಬಟ್ ಅಥವಾ ರಬಾಟ್ ಇದೆಲ್ಲ ಇದು ಮೊರಕ್ಕೋ ದೇಶದ ರಾಜಧಾನಿ. ಈ ಮೊರಕ್ಕೋ ದೇಶ ಅಟ್ಲಾಂಟಿಕ್ ಸಾಗರ ತೀರದಲ್ಲಿದೆ. ಮೊರಕ್ಕೋ ಅಟ್ಲಾಂಟಿಕ್ ಸಾಗರ ತೀರದಲ್ಲಿರುವಂಥದ್ದು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, ಬ್ರೆಜಿಲ್ ದೇಶದ ಕರೆನ್ಸಿ ಯಾವುದು? ಆಪ್ಷನ್ಸ್ ಈ ರೀತಿದೆ, ರಿಯಲ್, ಪೆಸೋ, ಡಾಲರ್, ಯೂರೋ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.